ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನೀವು ನಿಮ್ಮ ಮೊಮ್ಮಗನ?
ಅಣ್ಣ, ಇವರು ಆಶಾ ವರ್ಕರು, ಆಶಾ ವರ್ಕರ್
ಆಶಾ ವರ್ಕರ್ ಸರ್. 10 ವರ್ಷದಿಂದ ಕೆಲಸ ಮಾಡಿ ಗೌರ್ಮೆಂಟ್ ಆಸ್ಪತ್ರೆಗೆ ಹೆರಿಗೆ ಕರ್ಕೊಂಡು ಹೋಗಿ ಸರ್. ನನಗೆ 10 ವರ್ಷದಿಂದ ಒಂದು ಪಾಪ ಆಗಲಿ ತಾಯಿ ಆಗಲಿ ಏನು ಮಾಡಲಿ ಸರ್. ನನ್ನ ಮಗಳದ ಹಿಂಗೆ ಆಗ್ಬಿಡ್ತು ಸರ್. 3 ದಿನ ಪಾಪ ಸರ್ ನನ್ನ ಮಗಳು.
ಬಿಡಿ ಬಿಡಿ.
ನನಗೆ ಹೆಣ್ಣು ಮಗಳು ಸರ್.
ಗಂಡ್ಮಗು ಹೆಣ್ಮಗು?
ನನಗೆ 5 ಜನ ಹೆಣ್ಮಗಳು ಸರ್.
ಹೆಣ್ಮಗು. ಹೆಣ್ಮಗು ಅಂದ್ರೆ ನನ್ನ ಮಾತು ಕೇಳಮ್ಮ, ಅವಳ ಮದ್ವೆಗೆ ಆಗ್ಬಿಡ್ತದೆ.
ಪಾಪ ಅವರೇ
ನೀವು ಫಿಕ್ಸೆಡ್ ಡಿಪಾಸಿಟ್ ಮಾಡಿದ್ರೆ ಒಂದ್ 30 ಲಕ್ಷವರೆಗೂ ಆಗ್ತದೆ.
ನಾಳೆಲ್ಲ ಅದೇ ಕೆಲಸ
20 ವರ್ಷಕ್ಕೆ ಒಂದ್ 30 ಲಕ್ಷ ಆಗಿರ್ತದಪ್ಪ.
BCom ಓದಿಸಿ ಸರ್. ಮಗಳಿಗೆ ಒಂದು ವರ್ಷ ಆಗಲಿ ಸರ್ ಮದುವೆ ಆಗಿ ಸತ್ತು ಬಿಟ್ಲು ಸರ್.
ಹಾ,
ನಾನು ಆಶಾ ಕೆಲಸ ಮಾಡಿ ಓದಿಸಿ ಸರ್ ನನ್ನ ಮಗಳನ್ನ.
ಮಗನು ಪಾಪ ಅಣ್ಣನು ಸರ್ವೆ ಇದ್ರಲ್ಲಿ ಫುಡ್ ಆಫೀಸಲ್ಲಿ ಫುಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ತಗೊಳಮ್ಮ ತಗೊಳಮ್ಮ. ಏ ಯಾರು ಕಲ್ತ್ಕೊಂಡು ಹೋಗ್ತಾರಪ್ಪ?
ಇಲ್ಲ ಇಲ್ಲ ಇದಾರೆ ಅಣ್ಣ, ಇಲ್ಲಿ ಬಿಡ್ತಾ ಇಲ್ಲ, ಎಲ್ಲ ಇದ್ದಾರೆ, ಎಲ್ಲ ಇದ್ದಾರೆ.
ಇಲ್ಲ, ಕೆಳಗದಾರ ಕರ್ಕೊಂಡು ಜವಾಬ್ದಾರಿ ಮಾಡಿ ನಾಳೆಲ್ಲ
ಆಯ್ತಮ್ಮ, ಬೇಜಾರು ಮಾಡ್ಕೊಂಬೇಡಿ. ಆಯ್ತು ಪಾಪ, ಆಯ್ತು ಪಾಪ. ಓಯ್ ಆಯ್ತಮ್ಮ. ಹಾ ಹಾ, ಪಾಪ ಪಾಪ ಪಾಪ. ಆ ಏನು ಎಷ್ಟು ತಿಂಗಳು ನಿಮ್ಗೆ? 9 ತಿಂಗಳಾ?
5 ತಿಂಗಳು ಸರ್.
ಹ್ಮ್, ಓಕೆ. ನೋಡಿ ಎಷ್ಟು ಮುದ್ದಾಗಿದ್ದಾರಲ್ಲ ಪಾಪ. ಓಕೆ ಓಕೆ, ಆಯ್ತಮ್ಮ.
ಮಣೆ ಮಣೆ ಸರ್
ತಗೋ ತಗೋ, ಇಲ್ಲ ಇಲ್ಲ,
ತಗೊಮ್ಮ, ಇದು ಕುರ್ಚಿ ಇದು ಅಂತಂದ್ರೆ. ಹಾ, ಆಯ್ತಮ್ಮ ಆಯ್ತಮ್ಮ.
ಇದ್ರಲ್ಲಿ ಇಟ್ಕೊ.
ಇದು ನಿಮ್ಮ ಮಗಳ ಏನು? ನಿಮ್ಮ ಮಗಳು ಎಷ್ಟು ಜನ ಮಕ್ಕಳು? ಒಂದೇನಾ?
ಒಂದೇ ಬಂದು.
ಹೆಣ್ಮಗುನ ಇದು? ನೋಡಿಲ್ಲ, ಗಂಡ್ ಮಗು.
ಗಂಡ
ನೋಡಮ್ಮ, ಈಗ ಒಂದ್ ಕೆಲಸ ಮಾಡಿ, ಅವಳು ಕೇಳಮ್ಮ.
ನಾನು ಏನು ಮಾಡಲ್ಲ, 10 ನಿಮಿಷ ಹಾಕಿ ಬಿಡ್ತೀನಿ ರೀ.
ಏ ಕಲ್ಲೇಶ್, ಕರಿಯಲ್ಲ
ಹಾ, ಫಿಕ್ಸೆಡ್ ಡಿಪಾಸಿಟ್
ನಾನು ಏನಾದ್ರು
ಕರಿಯೋ
ಅವ್ನು ದೊಡ್ಡವನಾದ್ರೆ ಏನಾಗ್ತದೆ, ಆಗ 20 ವರ್ಷಕ್ಕೆ 18 ವರ್ಷಕ್ಕೆ ಏನಾಗ್ತದೆ, ಅವನಿಗೆ ಕನಿಷ್ಠ ಇಲ್ಲ ಅಂದ್ರು ಒಂದ್ 30-35 ಲಕ್ಷ ಆಗ್ತದೆ.
ಮಲ್ಲೇಶ್, ಕಲ್ಲೇಶ್
ಆಮೇಲೆ ಅವನೇನೋ ಓದ್ಬಿಟ್ಟು ಏನೋ ಒಂದ್ ಏನೋ ಬಿಸ್ನೆಸ್ ಮಾಡ್ಕೊಬೋದು ಅವನು. ಮಾಡ್ಬಿಡೋಣ, ತಗೊಳ್ ಕೊಡೋಣ.
ಆನ್ಲೈನ್ ಕೊಟ್ಟೆ ಕಲ್ಲೇಶ್.
ಅಲ್ಲ, ಬಿಡ್ತಾ ಇಲ್ಲ ಸರ್.
ಆಯ್ತಮ್ಮ ಆಯ್ತಮ್ಮ, ದೇವ್ರ ಒಳ್ಳೇದ್ ಮಾಡು. ಅಮ್ಮ ಅಮ್ಮ ಬೇಡ, ಹಂಗ್ ಮಾಡೋದ್ ಬೇಡ, ಹಂಗ್ ಮಾಡೋದ್ ಬೇಡಮ್ಮ, ಹಂಗ್ ಮಾಡೋದ್ ಬೇಡ.
ಅಲ್ಲಿ ಕಲ್ಲೇಶ್ ಮಲ್ಲೇಶ್ ಇದ್ದಾರೆ.
ಸುಮ್ಮ ಬಾ, ಇಬ್ರು ಬರ್ರಿ ಇಬ್ರು.
ಹಾ, कौन माँ ये बच्ची?
मेरा नवाज सर इसका बेटा
तुम्हारी बच्ची कहाँ है? ए मर गई इंतकाल होगा। लियो, ये बच्चे की जिंदगी के वास्ते।
ಏ ನೋಡು ನೀನು ಅರ್ಥ ಆಯ್ತಾ?
हाँ
ಏ ಅಣ್ಣ ಒಂದ್ ನಿಮಿಷ, ನಿಂದು ಕಂಪ್ಲೇಂಟ್ ಬಂದಿದೆ, ನಾನು 50,000 ಕೊಟ್ಟಿದ್ದೆ ಆಯ್ತಾ? ಒಂದೇ ವಾರದಲ್ಲಿ ನೀನ್ ಡ್ರಾ ಮಾಡಿದೆ, ಏನ್ ಮಾಡಿ
देखो, उसकी जिंदगी अच्छा होना, अम्मा चलेगी तो कमाता, शादी होता, क्या क्या होता है मालूम। भरत बच्चे बच्चे भाई को बच्चे के नाम को फिक्स्ड डिपॉजिट पे 3 लाख डालो, 2 लाख बच्चे के डालो, उन्होंने बड़े होकर उनकी जिंदगी होती, जिंदगी होती।
मैं जाकर कर दूंगा, मैं जाकर अच्छा
हाँ जाओ
ಬ್ಯಾಂಕಿಗೆ ಡೆಪಾಸಿಟ್ ಮಾಡ್ಬೇಕು. ನಾನು ನಿನ್ನ ಪಾಸ್ಬುಕ್ ಚೆಕ್ ಮಾಡ್ತೀನಿ ಆಯ್ತಾ?
जाओ, हेलो जाओ, उठा जाओ, उठे जाओ, जाओ माँ, छोड़ो जाओ।
अल्लाह हमारे फिर सही हो गया। अल्लाह सर, अल्लाह
अच्छा माँ,
ಆಯ್ತಾ?
ಆಯ್ತು, अच्छा माँ।
जाकर सर।
ಆಯ್ತಾ?
ಬಾಮ ಬಾಮ, ಇವ್ರು ಯಾರು?
ಅದೇ ಅಲ್ಲೇ ಅವತ್ತೇ ಅವತ್ತು Ballari ತೀರೋಗಿದ್ದು.
ಅವರು ತೀರೋಗ್ಬಿಟ್ಟಿದ್ರು. ಹಾ, ಇದು ನಿಮ್ಮ ಗಂಡ್ ಮಗು ಹೆಣ್ಮಗು, ನೀವೇನಾಗ್ಬೇಕಮ್ಮ?
ದೊಡ್ಡಮ್ಮ ದೊಡ್ಡಮ್ಮ ಮಗಳು
ದೊಡ್ಡಮ್ಮ. ಅವ್ರ ತಾಯಿಯಲ್ಲಿ
ತಾಯಿನೂ ಇಲ್ಲ, ತಾಯಿನೂ ಇಲ್ಲ.
ಮತ್ತೆ ಈಗ ದುಡ್ಡು ತಗೊಂಡು ಏನ್ ಮಾಡ್ತೀರಮ್ಮ? ನಿಮ್ಮ ಗಂಡ್ಮಗುನ ಹೆಣ್ಮಗು?
ದೊಡ್ಡ ಸಂಸಾರ, ತುಂಬಾ ಜನ ಇದಾರೆ, ತುಂಬಾ ಜನ ಇದಾರೆ ಮನೇಲಿ, ಚಿಕ್ಕ ಮನೆ.
ಹಾ. ಇಲ್ಲ, ನಾನೇನ್ ಹೇಳೋದು ಗೊತ್ತಾ, ನಾವು ಕೊಡ್ತಾ ಇರೋದು ಮಗುಗೋಸ್ಕರಮ್ಮ. ಪಾಪ ತಾಯಿ ತೀರೋಗ್ಬಿಟ್ಟವ್ರೆ, ಮಗು ಒಳ್ಳೇದಾಗ್ಲಿ ಅಂತ. ನನ್ ಒಂದೇ ಮಗುನಾ? ಒಂದ್ ಸ್ವಲ್ಪ ನಾನು ಏನ್ ಹೇಳೋದು, ಬೇಕಾದ್ರೆ ಒಂದ್ 4 ಲಕ್ಷ ಅವ್ನು ಫಿಕ್ಸೆಡ್ ಡಿಪಾಸಿಟ್ ಅಲ್ಲಿ ಇಟ್ಬಿಟ್ರೆ ಅವ್ನ್ ಮೈನರ್ ಆಗೋವರೆಗೂ ಅವ್ನ್ ಕನಿಷ್ಠ ಒಂದ್ 20-25 ಲಕ್ಷ ಆಗಿರ್ತಾರೆ, ಅವ್ನ ಜೀವನ ಮಾಡಕ್ ಚೆನ್ನಾಗಿರ್ತಾರೆ.
ಅಣ್ಣ, ಎಲ್ಲ ಜೊತೆ ಕರ್ಸಿದೀನಿ, ನಾಳೆ ಬ್ಯಾಂಕಿಗೆ ತಗೊಂಡೋಗಿ ಡೆಪಾಸಿಟ್ ಮಾಡ್ತೀನಿ.
ಬ್ಯಾಂಕಿಗೆ ಡೆಪಾಸಿಟ್ ಮಾಡ್ಬಿಡ್ತೀವಿ ಎಲ್ಲರಿಗೆ.
ಮಾಡಿ, 1 ಲಕ್ಷ ಬೇಕಾದ್ರೆ ಅವ್ರು ಕೊಡಿ, ಅವ್ನ ಖರ್ಚು ಖರ್ಚಿಗೆ ಇದ್ದ ಬೇಕಾದ್ ಮಾಡ್ಕೊಳ್ಳಿ. 4 ಲಕ್ಷ ಫಿಕ್ಸೆಡ್ ಡಿಪಾಸಿಟ್ ಮಾಡ್ಬಿಡಿ.
ಬ್ಯಾಡ್ಬಿಡ್ರಿ, ಡೆಪಾಸಿಟ್ ಇಟ್ಬಿಡ್ಲಿ, 5 ಲಕ್ಷನೇ ಇಟ್ಬಿಡ್ಲಿ ಅಂತ ಅವ್ರಿಗೆ.
ಇಲ್ಲ, 4 ಲಕ್ಷ ಮಾಡಿ, ಪಾಪ ಅವರು ಇರ್ತಾರೆ, ನೋಡ್ಕೊಂತಾರೆ. ತಗೊಳಮ್ಮ, ಆಯ್ತು. ಹಾ, ಕೊಡಿ ಬಾ ಡಾಕ್ಟರ್. ಹಾ, ಬ್ಯಾಂಕಲ್ಲಿ ಹಾಕ್ಬಿಟ್ರಮ್ಮ ಫಿಕ್ಸೆಡ್ ಡಿಪಾಸಿಟ್.
ಸರ್, ಮನೆಗೆ ಬಂದು ನೋಡಿ ಆದ್ಮೇಲೆ
ನೋಡು, ಅವರು ಜೀವನಕ್ಕೋಸ್ಕರ, ಅರ್ಥ ಆಯ್ತಾ? ಹಾ, ಇದ್ರಾಗ ಏನಾದ್ರು 1 ರೂಪಾಯಿ ವ್ಯತ್ಯಾಸ ಆದ್ರೆ ಹಾ ಒಳ್ಳೇದಾಗ್ತದೆ, ಆಯ್ತಾ?
ಮಗು ಒಳ್ಳೇದಾಗ್ಲಮ್ಮ. ಹಾ, ಆಯ್ತು, ಹೋಗಿ ಜೋಪಾನ.
ನಿಂತ್ಕೊಳ್ಳಿ ಇಲ್ಲಿ ಇಲ್ಲಿ.
ಎಲ್ಲಿ?
ಬೇಡ ಬೇಡ ಬೇಡ, ಹೋಗಿ.
ಏ
ಸರ್, ಎಲ್ಲಿಂದ?
ಏ, ದುಡ್ಡು ಜೋಪಾನ.
ಆಮೇಲೆ ಅಲ್ಲಿ ಸೈಡ್ಗೆ. ಹಾ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.